ತುಂಬ ಸಿಂಪಲಾಗಿ ಸ್ಪೈಸಿಯಾಗಿ ಖಾರ ಖಾರ ಚಟ್ನಿ ಜೊತೆಗೆ ಮೋಮೋಸ್, ವೆಜ್ ಮೋಮೋಸ್ನ ಹೇಗೆ ಮಾಡೋದಂತ ನೋಡೋಣ. ಎಸ್, ನಾನಿಲ್ಲಿ ಮೈದಾನ ಜರಡಿ ಮಾಡಿ one one and half cup ಅಷ್ಟು ನಾನು ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡೆ ಆ್ಯಂಡ್ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಹೀಗೆ ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡೆ. ಆಯಿಲ್ ಹಾಕ್ಕೊಂಡು ಒಂದು ಕಪ್ನ ಇದ್ರ ಮೇಲೆ ಕ್ಲೋಸ್ ಮಾಡಿ ಇಡೋಣ ಒಂದು ಹಾಫ್ ಆನ್ ಅವರು. ನೆಕ್ಸ್ಟ್ ಇಲ್ಲಿ ನಾನು ಬೀನ್ಸ್, ಕ್ಯಾರೆಟ್ ಆ್ಯಂಡ್ ಕ್ಯಾಬೇಜ್ ಎಲೆಕೋಸನ್ನ ತೊಗೊಂಡು ಹಿಂಗೆ ಬ್ಲೆಂಡರಲ್ಲಿ ಹಾಕ್ಕೊಂಡು ಕ್ಯಾರೆಟ್ ಆ್ಯಂಡ್ ಬೀನ್ಸ್ನ ಫಸ್ಟು ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣದಾಗಿ ಮಾಡ್ಕೋಬೇಕಿದು. ಎಸ್, ನೆಕ್ಸ್ಟ್ ಒಂದು ಆನಿಯನ್ ತೊಗೊಂಡೆ. ಆನಿಯನ್ ಸ್ವಲ್ಪ ತೊಗೊಂಡಿದ್ದೀನಿ, ಅದನ್ನು ಕೂಡ ಬ್ಲೆಂಡ್ ಮಾಡಿಕೊಂಡೆ. ನೆಕ್ಸ್ಟ್ ಕ್ಯಾಬೇಜ್ನ ಬ್ಲೆಂಡರಲ್ಲೇ ತುಂಬ ಸಣ್ಣದಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ದಪ್ಪ ದಪ್ಪ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ, ತುಂಬ ಸ್ಮಾಲ್ ಸೈಜಲ್ಲಿದ್ದಷ್ಟು ಬೆಟರ್. ನೋಡಿ, ಇದಕ್ಕೊಂದು ಸಾಲ್ಟ್ ಹಾಫ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬೌಲ್ನಲ್ಲಿ ನಾವು tomato two tomato and Byadgi ಮೆಣಸಿನ್ಕಾಯಿ ಒನ್ ಆರ್ ಟು ಖಾರ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೆಕ್ಸ್ಟ್ ಬನ್ನಿ, ಎಲ್ಲ ಬ್ಲೆಂಡ್ ಮಾಡ್ಕೊಂಡಿರೋದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಂಡ್ ಹಾಫ್ ಸ್ಪೂನಷ್ಟು ನೋಡಿ ಕಂಪ್ಲೀಟಾಗಿ ಆಗಿದೆ. ನೆಕ್ಸ್ಟು ಒಂದು ಹಾಫ್ ಸ್ಪೂನಷ್ಟು ನಾವು ಪೆಪ್ಪರ್ ಪೌಡರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟಿದ್ದೆ. ಈಗ ಒತ್ಕೊಳ್ಳೋಣ. ತುಂಬ ಸಣ್ಣದಾಗಿ ಶೇಪ್ ಕೊಟ್ಕೋಬೇಕು ಈ ಥರ. ಎಸ್, ಮಿಕ್ಸ್ ಮಾಡಿರೋದೆಲ್ಲ ವೆಜಿಟೇಬಲ್ಸ್ನೂ ಮೊಮೋಸ್ ಒಳಗಡೆ ಹಾಕ್ಕೊಂಡು ಇದೇ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಮೋಮೋಸ್ ಶೇಪ್ ಕೊಡೋಣ ಎಲ್ಲದಕ್ಕೂ. ನೋಡಿ, ಎಷ್ಟು ಈಸಿಯಾಗಿದೆ ಇದು ಮೋಮೋಸ್ ಮಾಡೋದು ಆ್ಯಂಡ್ ಪರ್ಫೆಕ್ಟ್ ಲುಕ್ಕಲ್ಲಿದೆ, ಅಷ್ಟೇ ಟೇಸ್ಟಿಯಾಗಿ ಬಂದಿದೆ. ನೋಡಿ, ಇದೇ ರೀತಿ ಎಲ್ಲನೂ ಒತ್ತಿ ಇಟ್ಕೊಂಡಿದ್ದೀನಿ ನಾನು ಫಸ್ಟಿಗೆ. ಹೀಗೆ ನಿಧಾನಕ್ಕೆ ಎಲ್ಲನೂ ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇದು ಎಷ್ಟು ಕ್ಲಿಯರಾಗಿ ಬಂದಿದೆ.
ಎಸ್, ಎಲ್ಲ ಮೊಮೋಸ್ನು ನಾನು ಇದೇ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ಒಂದು ಸ್ಟೀಮರ್ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಸ್ಟೀಮರಲ್ಲಿ ಎಲ್ಲನೂ ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ವರೆಗೂ ನಾವು ಬಿಟ್ಟಿದ್ದೀನಿ ಇಲ್ಲಿ. ನೆಕ್ಸ್ಟ್ ರುಬ್ಕೊಂಡಿರೋವಂಥದ್ದು ಟೊಮೊಟೊ, ಚಿಲ್ಲಿ, ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡಿದ್ದು ಅಲ್ಲ, ಅದನ್ನು ನಾನು ಬೇಯಿಸ್ಕೋಬೇಕು. ಒಂದು ಸ್ವಲ್ಪ ಸಾಲ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಂಬಿಡೋಣ. ಎಸ್, ಇದು ಕಂಪ್ಲೀಟ್ ಆಗಿದೆ. ಜಸ್ಟ್ ಒಂದು ಟೂ ಮಿನಿಟ್ಸ್ ಮಾತ್ರ ಕುದಿಸ್ಕೊಳ್ಳಿ. ಎಸ್, ಬಿಸಿ ಬಿಸಿ ವೆಜ್ ಮೋಮೋಸ್ ರೆಡಿಯಾಗಿದೆ. ಆ್ಯಂಡ್ ಖಾರ ಖಾರ ಕೆಂಪು ಚಟ್ನಿ ಜೊತೆಗೆ ತಿಂದು ಟೇಸ್ಟ್ ನೋಡಿ ಹೇಳೋಣ ಹೇಗಿದೆ ಅಂತ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಇದು ಸಖತ್ ಟೇಸ್ಟಿಯಾಗಿದೆ ಆ್ಯಂಡ್ ಈಸಿ ಮೆಥಡ್ ಕೂಡ. And thank you so much for watching. Please subscribe. Yes, yummy ಆಗಿದೆ ಸೀರಿಯಸ್ಲಿ. ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. Love it.